ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮ ಲಕ್ಷ್ಮಣರು ನಾಗಪಾಶದಿಂದ ಬಂಧಿತನಾದದ್ದು ಎಂಬ ನಲವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಅಂಗದನಿಂದ ಸೋಲಿಸಲ್ಪಟ್ಟಂತಹ ಇಂದ್ರಜಿತುವು ಮಾಯೆಯಿಂದ ಅದೃಶ್ಯನಾಗಿ ಬಾಣಗಳನ್ನು ಪ್ರಯೋಗಿಸುತ್ತಾ ರಾಮ ಲಕ್ಷ್ಮಣರನ್ನು ನಾಗಪಾಶದಿಂದ ಬಂಧಿಸುತ್ತಾನೆ. ಶ್ರೀರಾಮನು ಇಂದ್ರಜಿತುವಿರುವ ಸ್ಥಳವನ್ನು ನಿಶ್ಚಯಿಸಬೇಕೆಂದು ಕಪಿನಾಯಕರಿಗೆ ಆಜ್ಞಾಪಿಸಿದನು. ಆಗ ಸುಷೇಣನ ಪುತ್ರರಿಬ್ಬರು ನೀಲ, ಅಂಗದ, ಶರಭ, ವಿನತ, ಹಜಾಂಬವಂತ, ಸಾನುಪ್ರಸ್ಥ, ಋಷಭ ಮತ್ತು ಋಷಭಸ್ಕಂಧ ಎಂಬ ಹತ್ತು ಮಂದಿ ವೀರರು ಆಕಾಶವನ್ನಡರಿ ಇಂದ್ರಜಿತ್ತುವನ್ನು ಹುಡುಕಲಾರಂಭಿಸಿದರು. ಇಂದ್ರಜಿತುವು ತಾನ್ ತನ್ನನ್ನು ಆ ಕಪಿನಾಯಕರು ಕಾಣುವುದಕ್ಕೆ ಮೊದಲೇ ಅವರನ್ನು ಕಂಡು ತನ್ನ ಶಸ್ತ್ರಾಸ್ತ್ರ ವಿದ್ಯಾ ಕೌಶಲ್ಯದಿಂದ ಆ ಹತ್ತು ಮಂದಿ ಕಪಿನಾಯಕರ ಗಮನ ವೇಗವನ್ನು ತಡೆದನು. ಅದರಿಂದ ಆ ಕಪಿನಾಯಕರು ಗಾಯಗೊಂಡು ಆ ಮಹತ್ತಾದ ಅಂಧಕಾರದಲ್ಲಿ ಮೇಘಮಂಡಲದಲ್ಲಿ ಮರೆಯಾದ ಸೂರ್ಯನ ಹಾಗೆ ಮರೆಯಾಗಿದ್ದ ಇಂದ್ರಜಿತ್ತುವನ್ನು ಕಾಣದೆ ಹೋದರು. ಇಂದ್ರಜಿತುವು ರಾಮಲಕ್ಷ್ಮಣರ ಮೇಲೆ ಅಪರಿಮಿತವಾದ ಬಾಣಗಳನ್ನೆಸೆಯಲು ಆ ಅಸ್ತ್ರಗಳಿಂದ ಎಡಬಿಡದೆ ಶರೀರದಲ್ಲಿ ಗಾಯಗೊಂಡ ರಾಮಲಕ್ಷ್ಮಣರು ರಕ್ತಮಯರಾಗಿ ಪುಷ್ಪಿತವಾದ ಮುಳ್ಳು ಮುತ್ತುಗದ ಗಿಡಗಳಂತೆ ಕಾಣುತ್ತಿದ್ದರು. ಇಂದ್ರಜಿತುವು ಅತ್ಯಂತ ಕೋಪಾಟೋಪದಿಂದ ತನ್ನ ಆಕಾರವನ್ನು ಮರೆಸಿಕೊಂಡು ರಾಮ ಲಕ್ಷ್ಮಣರನ್ನು ಕುರಿತು, ಎಲೈ ರಾಮಲಕ್ಷ್ಮಣರುಗಳಿರ, ಪೂರ್ವದಲ್ಲಿ ನಾನು ದೇವೇಂದ್ರನೊಡನೆ ನನ್ನ ಶರೀರಾಕಾರವನ್ನು ಕಾಣಿಸಿಕೊಳ್ಳದೆ ಯುದ್ಧ ಮಾಡುತ್ತಿರಲು ಆತನು ನನ್ನ ಸಮೀಪಕ್ಕೆ ಬರುವುದಕ್ಕೆ ಸಮರ್ಥನಲ್ಲದೆ ಹೋದನು. ಇನ್ನು ನಿಮ್ಮ ಪಾಡೇನು? ನಿಮ್ಮಿಬ್ಬರನ್ನು ನಾನೊಬ್ಬನೇ ಯಮಲೋಕವನ್ನೈದಿಸುತ್ತೇನೆ ಎಂದು ನುಡಿದು ಮತ್ತೆ ಅಪರಿಮಿತವಾದ ಬಾಣಗಳಿಂದ ರಾಮ ಲಕ್ಷ್ಮಣರ ಮೇಲೆ ಮಳೆಗರೆದು ತನ್ನ ಬಿಲ್ಲನ್ನು ತಿರುಗಿಸುತ್ತಾ ರಾಮ ಲಕ್ಷ್ಮಣರನ್ನು ಬೆದರಿಸುತ್ತಾ ತೀಕ್ಷ್ಣವಾದ ಬಾಣಗಳನ್ನೆಸೆದು ಬೊಬ್ಬಿಟ್ಟು ಕೂಗುತ್ತಿದ್ದನು. ರಾಮ ಲಕ್ಷ್ಮಣರು ಇಂದ್ರಜಿತುವಿನಿಂದ ಪ್ರಯೋಗಿಸಲ್ಪಟ್ಟ ನಾಗಪಾಶಗಳಿಂದ ಬಂಧಿತರಾದರು. ಅವರು ನಾಗಪಾಶದ ಬಿಗುಹಿನಿಂದ ಇಂದ್ರಧ್ವಜಗಳಂತೆ ನಡುಗುತ್ತಾ ಮರ್ಮಸ್ಥಾನಗಳಲ್ಲಿ ತಾಕಿದ ಬಾಣಗಳಿಂದ ಶರೀರ ಶಕ್ತಿಗುಂದಿ ಭೂಮಿಯ ಮೇಲೆ ಬಿದ್ದರು. ಹಾಗೆಯೇ ಗಾಯಪಟ್ಟು ರಣಭೂಮಿಯಲ್ಲಿ ಬಿದ್ದ ರಾಮ ಲಕ್ಷ್ಮಣರ ಶರೀರಗಳಲ್ಲಿ ಒಂದು ಅಂಗುಲ ಮಾತ್ರವು ಒಂದು ಅಂಗುಲ ಮಾತ್ರವಾದರೂ ಗಾಯವಿಲ್ಲದ ಸ್ಥಳವಿರಲಿಲ್ಲ. ಅವರ ದೇಹದಿಂದ ನಿರ್ಜರೋದಕವು ಸುರಿಯುವಂತೆ ರಕ್ತವು ಸುರಿಯತೊಡಗಿತು. ಅವರಿಬ್ಬರಲ್ಲಿ ಶ್ರೀರಾಮನು ಇಂದ್ರಜಿತುವಿನ ಬಾಣಗಳಿಂದ ಮರ್ಮಸ್ಥಾನಗಳಲ್ಲಿ ಗಾಯ ಹೊಂದಿ ಮೊದಲು ಬಿದ್ದನು. ಅದನ್ನು ಕಂಡು ಲಕ್ಷ್ಮಣನು, ಅಕಟಕಟ, ಶ್ರೀರಾಮನು ಗಾಯಗೊಂಡು ಬಿದ್ದ ಮೇಲೆ ನನಗಿನ್ನೂ ಜೀವದ ಆಸೆ ಏಕೆ ಎಂದು ದುಃಖಪಡುತ್ತಿದ್ದನು. ಅನಂತರ ಅವನು ಮೂರ್ಛಿತನಾಗಿ ಬಿದ್ದನು. ಆಗ ಸುಗ್ರೀವಾದಿ ಕಪಿನಾಯಕರು ರಾಮಲಕ್ಷ್ಮಣರನ್ನು ಕಂಡು, ಅಯ್ಯೋ, ಅಸಹಾಯ ಶೂರರಾದ ಇಂಥ ರಾಮಲಕ್ಷ್ಮಣರು ಇಂದ್ರಜಿತುವಿನ ನಾಗಪಾಶದಿಂದ ಬಂಧಿತರಾಗಿ ಬಿದ್ದರಲ್ಲ ಎಂದು ಮನಸ್ಸಿನಲ್ಲಿ ಸಂಕಟಪಡುತ್ತಾ ಅತ್ಯಂತ ಚಿಂತಾಕ್ರಾಂತರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.